Hi friends, good morning. ಎಲ್ಲರೂ ಹೆಂಗಿದ್ದೀರಾ? ಇವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ಚಳಿ ಅಂದರೆ ಯಾವ ವಸ್ತು ಮುಟ್ಟಿದ್ರೂ ಐಸ್ ಗಂಟೆ ಮುಟ್ದಂಗೆ ಆಗ್ತಿದೆ. ಸಿಕ್ಕಾಪಟ್ಟೆ ಚಳಿ ಇದೆ. ಬೆಳಗ್ಗೆಂಟೆ ಮೇಳಕ್ಕೆ ಆಗ್ತಿಲ್ಲ. ಬಟ್ ವಿಧಿ ಇಲ್ಲ, ಎದ್ದೇಳಲೇಬೇಕು. ಯಾಕಂದರೆ ಬೆಳಗ್ಗೆ ಮತ್ತೆ ಸ್ಕೂಲಿಗೆ ಟೈಮ್ ಆಗುತ್ತೆ ಮಕ್ಕಳಿಗೆ ಅಂತ. ಹತ್ತು ಗಂಟೆ ಆದ್ರೂ ಒಂಥರ ಹೆಂಗೆ ಅಂದರೆ ಬೆಳಗಿನ ಜಾವ ಐದು ಗಂಟೆ ಚಳಿ ಆಗ್ತಿತ್ತಲ್ಲ ಮುಂಚೆ, ಆ ಥರ ಆಗುತ್ತೆ. ಸಿಕ್ಕಾಪಟ್ಟೆ ಚಳಿ ಇದೆ. ಪಾಪ ನಮ್ಮ ಕಡೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದಾರೆ, ಅವ್ರು ಹೆಂಗೆ ಸ್ನಾನ ಮಾಡ್ತಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ನಮಗೆ ಬಿಸಿನೀರು ಮುಟ್ಟಿದ್ರೇ ಮತ್ತೆ ಬಿಸಿನೀರು ಮುಟ್ಟಿ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಕೈಯೆಲ್ಲ ಕೊರಿತಾ ಇರುತ್ತೆ. ಬಟ್ ಅವ್ರು ತಣ್ಣೀರು ಇಕ್ಕೊಬೇಕು. ನಿಜವಾಗ್ಲೂ ಅಯ್ಯಪ್ಪನೇ ಕಾಪಾಡಬೇಕು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಇದೆ. ನೈಟು ಎರಡೆರಡು ಬೆಡ್ಶೀಟ್ ಹೊಚ್ಕೊಂಡ್ರೂ ಕ ಚಳಿ ಕಂಟ್ರೋಲ್ ಮಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಚಳಿ ಇದೆ. ಗೈಸ್, ಈಗ ಟಿಫನ್ ಮಾಡ್ತಾಯಿದ್ದೀನಿ. ಆರು ತಂಗೆ ಬೆಳಗ್ಗೆ ನಾನು ಇವತ್ತು ಆಲ್ರೆಡಿ ಲೇಟ್ ಆಗಿಬಿಟ್ಟಿದ್ದೆ. ನಾನು ಇದ್ದಾಗಲೇ ಆರೂವರೆ ಆಗಿತ್ತು. ಸೊ ದಿವಸ ಆರು ಐದು ಮುಕ್ಕಾಲಿಗೆ ಎದ್ಬಿಡ್ತಾಯಿದ್ದೆ, ಇವತ್ತು ಆರೂವರೆ. ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ. ಏನೂ ಇಲ್ಲ, ಬೇಗ ಆಗ್ತಿಲ್ಲ. ಬಟ್ ಶಾವಿಗೆ ಉಪ್ಪಿಟ್ಟನ್ನು ಜಾಸ್ತಿ ತಿನ್ನಲ್ಲ. ಆದರೂ ಇವತ್ತು ಟೈಮ್ ಇಲ್ದಿರೋ ಕಾರಣ ಅದೇ ಮಾಡ್ತಿರೋದು. ಈ ಥರ ಬೇಯಿಸ್ಕೊಬೇಕು. ಸ್ವಲ್ಪ ಶಾವಿಗೆ ಬೇಯಿಸ್ಕೊಂಡು ನೀರನ್ನು ಬಸ್ಕೊಳ್ಬೇಕು. ಸ್ವಲ್ಪ ಉಡುಡಿಯಾಗಿ ಚೆನ್ನಾಗಿ ಬರುತ್ತೆ. ಇದು ಈಗ ಬೆಂದಿದೆ. ಒಂದು ಮುಕ್ಕಾಲು ಭಾಗ ಬೇಯಿಸ್ಕೊಂಡು ನೀರನ್ನ ಬಸ್ಕೋಬೇಕು. ಈ ಥರ ಒಂದು ಇಟ್ಕೊಂಡು ಬಸ್ಕೊತೀನಿ. ಸೊ ಆಯಿತು, ಟಿಫನ್ ಆಯಿತು. ಟಿಫನ್ ಆಗಿ ಋತುಂಗು ಕೂಡ ಲಂಚ್ ಕೂಡ ಪ್ಯಾಕ್ ಆಯಿತು. ಈಗ ಅವನು ಕೂಡ ಟಿಫನ್ ತಿಂತ ಕುಂತಿದ್ದಾನೆ. ವ್ಯಾನ್ ಬಂತು. ನೀರು ಕುಡಿಯಲ್ಲ, ನೀರು ಇಟ್ಟಿದ್ದೀನಿ ಟೇಬಲ್ ಮೇಲೆ. ಈಗ ಅವನಿಗೂ ಕೂಡ ವ್ಯಾನ್ ಬಂತು. ಇನ್ನೇನು ಅವನದು ರೆಡಿ ಆಗೋಯ್ತು, ಏನಿಲ್ಲ. ಈಗ ನಮ್ಮ ಸೈಡಿಂದ ಇದು ಅಯ್ಯಪ್ಪ ಸ್ವಾಮಿ ಮಾಲೆಗೆ ಹೋಗಿದ್ದು ಹಾಕ್ಕೊಂಡು ಹೋಗಿದಾರಲ್ಲ ಶಬರಿಮಲೆ ಪ್ರಸಾದ, ನಮ್ಮ ಸೈಡಲ್ಲಿ ಎಲ್ರಿಗೂ ಎಲ್ಲರೂ ಕೂಡ ಕೊಡ್ತಾರೆ ಮನೆಗಳಿಗೆ. ಸೊ ಸ್ವಲ್ಪನೇ ಆಗಲಿ. ಈಗ ಋತು ಸಾಕು ಸಾಕಂತ ಇದ್ದಾನೆ. ವ್ಯಾನ್ ಬಂತು, ಅದು ಹಾಕೊಳ್ಳು.
ಅದು ಬಾಡಿ
ಏ ಬೇಡ, ಅದು ಅರ್ಧೋಗಿದೆ.
ಅದು ಟೈಟ್ ಆಗುತ್ತದಲ್ಲಪ್ಪ, ಲೂಸ್ ಆಗುತ್ತೆ.
ಹಾಗೆ ಋತು ಕ್ಲಾಸಿಗೆ ಹೊರಟ. ಋತು ಕ್ಲಾಸಿಗೆ ಹೊರಟಾದ್ಮೇಲೆ ಕೆಲಸ ಎಲ್ಲ ಕಂಪ್ಲೀಟ್ ಮುಗ್ದಾದ್ಮೇಲೆ ಸುಮಾರಲ್ಲಿ ಹತ್ತುವರೆ ಹನ್ನೊಂದು ಗಂಟೆ ಆಗ್ತಾ ಬಂದಿದೆ. ತೋಟದ ಸುಮಾರು ಕೆಲಸ ಇದೆ. ಹಾಗಾಗಿ ನಾನು ಕೂಡ ಟಿಫನ್ ಮಾಡಿ ಹೊರಡೋಣ ಅಂತ. ಸಿಂಪಲ್ಲು ಶಾವಿಗೆ ಉಪ್ಪಿಟ್ಟು ನಾನು ಫುಲ್ಲು ರೆಸಿಪಿನ ತೋರಿಸ್ಲಿಲ್ಲ. ಯೂಶ್ವಲಿ ಗೊತ್ತಿರುತ್ತೆ ಎಲ್ರಿಗೂ ಶಾವಿಗೆ ಉಪ್ಪಿಟ್ಟು ಹೇಗೆ ಹೇಗೆ ಯಾವ ಥರ ಮಾಡೋದು ಅಂತ. ನಾನು ಅದೇ ಬಸ್ಕೊಂಡ್ಬಿಟ್ಟು ಅದನ್ನು ಸ್ವಲ್ಪ ಉಡುಡಿ ಆಗೋವರೆಗೂ ಬಿಡ್ತೀನಿ. ಸ್ವಲ್ಪ ಆರಿದ್ಮೇಲೆ ಚೆನ್ನಾಗಿ ಉಡುಡಿ ಆಗುತ್ತೆ. ಮಾಮೂಲಿ ಚಿತ್ರಾನ್ನಕ್ಕೆಲ್ಲ ಯಾವ ಥರ ಒಗ್ಗರಣೆ ಹಾಕ್ತಾರೆ ಅದೇ ಥರ ಹಾಕೋದು. ಸ್ವಲ್ಪ ಕಾಯಿ ತುರಿ ಮತ್ತು ಈರುಳ್ಳಿ ಹೆಚ್ಚಾಗಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಯಾಕಂದರೆ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಅಂದಮೇಲೆ ಉಪ್ಪಿಟ್ಟಾಗಲಿ ಶಾವಿಗೆ ಉಪ್ಪಿಟ್ಟಾಗಲಿ ಸ್ವಲ್ಪ ಖಾರ ಖಾರವಾಗಿರಬೇಕು. ಸೊ ಹಾಗಾಗಿ ಹಾಗೆ ಕೆಲಸ ಎಲ್ಲ ಮುಗಿಸಿ ತೋಟಕ್ಕೆ ಬಂದೆ. ಇವತ್ತು ತೋಟದಲ್ಲಿ ಬಾಳೆಗೊನೆ ಕಡಿತಿದ್ದಾರೆ, ಲೇಬರ್ ಬಂದಿದ್ದಾರೆ. ಅವರು ಮಾಮೂಲಿಯಾಗಿ ಅವರೇ ಒತ್ಕೊಳ್ತಾರೆ ಬಾಳೆಕಾಯಿನ ಕಡಿದ್ಬಿಟ್ಟು. ಈ ಸಲ ಲೇಬರ್ ಇಲ್ಲ ಅಂತ ನಮ್ಮನ್ನೇ ಕರೆದಿದ್ದಾರೆ, ಸ್ವಲ್ಪ ಹೆಲ್ಪ್ ಮಾಡಿಕೊಡಿ ಅಂತ. ಹಾಗೆ ಇನ್ನೊಂದು ರೇಟು ಕಡಿಮೆ ಆಯಿತು ಅಂತಂದರೆ ಇಲ್ಲದ್ದು ಏನೇನೋ ಕಾರಣಗಳು ಹೇಳ್ತಾರೆ, ಲೇಬರ್ ಸಿಕ್ಕಿಲ್ಲ, ಆಮೇಲೆ ನೀವೇ ಕಟ್ಕೊಡಿ, ಆಮೇಲೆ ನಾಳೆ ಕಡಿತೀನಿ ನಾಡ್ದು ಕಡಿತೀನಿ ಅಂತ. ಬಟ್ ರೇಟ್ ಇದ್ದಾಗ ನಾವು ಹೇಳೋಕ್ಕಿಂತ ಮುಂಚೆನೇ ಬಂದು ಕಡ್ದಿರ್ತಾರೆ. ಆಮೇಲೆ ನಾವು ಕೇಳಿದ ರೇಟ್ನೇ ಒಂದು ಐದು ರೂಪಾಯಿ ಸೇರಿಸ್ಕೊಡಿ ಅಂದ್ರೂ ಸೇರಿಸ್ಕೊಡ್ತಾರೆ. ಬಟ್ ರೇಟ್ ಕಡಿಮೆ ಆಯಿತು ಅಂತಂದರೆ ಅವ್ರು ಹೇಳ್ದಂಗೆ ನಾವು ಕೇಳಬೇಕು. ಹಾಗೆ ನಾನು ತೋಟಕ್ಕೆ ಬಂದೆ. ತೋಟಕ್ಕೆ ಬಂದು ಸ್ವಲ್ಪ ಅವರು ಎಲ್ಲ ಎಲ್ಪ್ ಮಾಡಿಕೊಡಿ, ಗಾಡಿ ತೋಟದೊಳಗಡೆ ಬರಲ್ಲ, ಹಾಗಾಗಿ ಸ್ವಲ್ಪ ರಸ್ತೆಗೆ ಇಟ್ಕೊಡ್ಬೇಕಿತ್ತು, ಹಾಗೆ ಬಂದಿದ್ದೀನಿ. ಹಾಗೆ ತೋಟದ ಕೆಲಸ ಅಂತ ಬಂದಾಗ, ಅದರಲ್ಲೂ ಎಸ್ಪೆಷಲಿ ಬಾಳೆ ಕೆಲಸ ಅಂತ ಬಂದಾಗ ಒಂದು ನೈಟಿ ಮತ್ತು ಒಂದು ಶರ್ಟ್ನ ನಾನು ಮಾಮೂಲಿಯಾಗಿ ಎತ್ತಿಟ್ಟೋಗಿರ್ತೀನಿ. ಯಾಕೆಂದರೆ ಬೇರೆ ಬಟ್ಟೆಗೆ ಕಲೆಗಳಾದರೆ ಅದು ಹೋಗೋದೇ ಇಲ್ಲ. ಹಾಗಾಗಿ ನಾನು ಇದೊಂದು ಜೊತೆನೇ ಯಾವಾಗಲೂ ಮಾಮೂಲಿಯಾಗಿ ಎತ್ತಿಟ್ಟಿರ್ತೀನಿ.
ಫ್ರೆಂಡ್ಸ್, ತೋಟಕ್ಕೆ ಬಂದೆ. ಇವಾಗ ಟಿಫಿನ್ ಎಲ್ಲ ಮಾಡಿ ಕೆಲಸ ಎಲ್ಲ ಮುಗಿಸಿ ತೋಟಕ್ಕೆ ಬಂದೆ. ಇವಾಗ ಒಬ್ಬರು ಲೇಬರ್ ಬಂದು ಬಾಳೆ ಕಡಿತಾ ಇದ್ದಾರೆ. ಸ್ವಲ್ಪ ಅವರಿಗೆ ಎಲ್ಪ್ ಮಾಡಬೇಕು ಅಂದರೆ ಒತ್ತು ಕೊಡಬೇಕು. ಒಳಗಡೆ ತೋಟದ ಒಳಗಡೆ ಬಾಳೆ ಇದು ಗಾಡಿ ಬರಲ್ಲ. ಸೊ ಹಾಗಾಗಿ ಇವಾಗ ಅಂದರೆ ಡ್ರೆಸ್ನ ಚೇಂಜ್ ಮಾಡಲ್ಲ, ಅದ್ರ ಮೇಲೇ ಒಂದು ಯೂನಿಫಾರ್ಮ್ ಥರ ಮಾಡ್ಕೊಂಡಿದ್ದೀವಿ, ಅದನ್ನು ಹಾಕ್ಕೊಂತೀನಿ. ಅಂದರೆ ಕಲೆ ಎಲ್ಲ ಆಗುತ್ತೆ, ಬಾಳೆ ಕಲೆ ಆದರೆ ಹೋಗಲ್ಲ. ಸೊ ಹಾಗಾಗಿ ಒಂದು ನೈಟಿ ಮತ್ತು ಒಂದು ಶರ್ಟ್ನ ಯೂನಿಫಾರ್ಮ್ ಥರ ಮಾಡ್ಕೊಂಡಿದ್ದೀನಿ. ಸೊ ಅದನ್ನೇ ಯೂಸ್ ಮಾಡ್ತೀನಿ ಹೆಚ್ಚಾಗಿ. ಈಗ ಅವರಿಗೆ ಬಾಳೆ ಗೊನೆ ಎಲ್ಲ ಸ್ವಲ್ಪ ಎತ್ತಿಡೋಕ್ಕೆ ಹೆಲ್ಪ್ ಮಾಡಬೇಕು. ಅವ್ರು ಮುಂಚೆನೇ ಹೇಳಿದರು, ನಾವು ಕಡ್ದು ಕೊಡ್ತೀವಿ, ಸ್ವಲ್ಪ ಎತ್ಕೊಡಿ ಅಂತ, ಎತ್ತಿಡಿ ಅಂತ. ನೋಡಿ, ಈ ಥರ ಕಡ್ದಿಟ್ಟಿದ್ದಾರೆ ಎಲ್ಲ ಕಡೆ. ಬಾಳೆ ಚೆನ್ನಾಗಿ ಬಂದಿದೆ, ಬಟ್ ರೇಟ್ ಇಲ್ಲ, ಏನೂ ಮಾಡೋಂಗಿಲ್ಲ, ತೋಟದಲ್ಲಿ ಬಿಡೋಂಗೂ ಇಲ್ಲ ಅಲ್ವಾ. ಹಾಗಾಗಿ ಹಾಗೆ ಜಾಸ್ತಿ ದಿನ ಬಿಟ್ಟರೆ ಹಕ್ಕಿಗಳೆಲ್ಲ ಕುಕ್ಕಾಕ್ಬಿಡ್ತವೆ, ಅಂದರೆ ಹಣ್ಣಾಗಿರುತ್ತಲ್ಲ, ಹಾಗಾಗಿ ಬಿಡಲ್ಲ. ಇವಾಗ ಎಲ್ಲ ಎತ್ತಿಟ್ಟು ಕೆಲಸ ಎಲ್ಲ ಮುಗಿದ್ಮೇಲೆ ಸಿಗೋಣ, ನೋಡೋಣ ಇನ್ನು ಏನೇನು ಕೆಲಸ ಬಾಕಿ ಇದೆ ಅಂತ. ಓಕೆ ಗೈಸ್, ತೋಟಕ್ಕೆ ಬಂದಮೇಲೆ ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಬಿಡಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಕೆಲಸ ಇರುತ್ತೆ. ಎಲ್ಲಿ ಕಡಿತಿದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ. ತೋಟ ನಮ್ಮದು ಉದ್ದ ಇದೆ, ಸೊ ಹಾಗಾಗಿ ಗೊತ್ತಾಗ್ತಿಲ್ಲ ಎಲ್ಲೆಲ್ಲಿ ಕಡಿತಿದ್ದಾರೆ ಅಂತ. ನೋಡೋಣ ಬನ್ನಿ. ಇವಾಗಂತೂ ವಿಪರೀತ ಬಿಸಿಲು. ಹತ್ತುವರೆ ಹನ್ನೊಂದು ಗಂಟೆ ಆಯಿತು ಅಂದರೆ ಹೆಂಗೆ ಅಂದರೆ ಬೆಂಕಿ ಕಾಯಿಸ್ಕೊಂಡಾಗ ಚುಟ್ಟು ಕೊಡುತ್ತಲ್ಲ, ಆ ಥರ ಇರುತ್ತೆ ಬಿಸಿಲು. ಓಕೆ ಗೈಸ್, ಇನ್ನು ಬಾಳೆಗೊನೆ ಎತ್ತಿಡಬೇಕು. ಇಲ್ಲೇ ಕಡಿತಾ ಇದ್ದಾರೆ, ಅಲ್ಲಿ ಕಡಿತಿದ್ದಾರೆ.
ಬಿಸ್ ಬಂದೆ ಮನೆ ಹತ್ರ. ವೆದರು ಸಖತ್ ಮಳೆ ಬರೋ ಥರ ಇದೆ, ಮೋಡ ಆಗಿದೆ. ರಾಗಿ ತೊಳೆದು ಮೇಲ್ಗಡೆ ಒಣಗಾಕಿದ್ದೀನಿ. ಎತ್ಕೊಂಡು ಬರೋಣ ಬೇಡವೋ ಅನಿಸಿದೆ, ಎತ್ಕೊಂಡ್ಬರ್ಬೇಕು. ಸಖತ್ ಒಂಥರ ಮೋಡನ ಥರನೇ ಇದೆ, ಮಳೆ ಬರೋ ಥರನೇ ಇದೆ. ಬರುತ್ತೋ ಇಲ್ವೋ ಗೊತ್ತಾಗ್ತಿಲ್ಲ. ಸಡನ್ ಬಂದುಬಿಟ್ರಷ್ಟೇ. ರಾಗಿ ತೊಳೆದು ಒಣಗಾಕಿದ್ದೀನಿ. ಚಳಿ ಚಳಿ ಒಂಥರ ವೆದರು ಚಳಿ ಚಳಿ ಇದೆ. ಹಾಗೆ ತೋಟಕ್ಕೆ ಬಂದು ತೋಟದಲ್ಲಿ ಬಾಳೆ ಗೊನೆಲ್ಲ ಹಾಕೊಂಡು ಹೋದರು ಲೇಬರ್ ಬಂದು. ನಾನು ಋತು ಬಂದ್ವಿ. ಹಾಗೆ ಮನೆಗೆ ಒಂದು ಗೊನೆ ಬೇಕಿತ್ತು, ಸ್ವಲ್ಪ ಇದು ಸಣ್ಣದಾಗಿರೋದ್ರಿಂದ ಅವರು ಕೂಡ ಮಾರ್ಕೆಟಿಗೆ ಬೇಡ ಅಂದರು. ಹಾಗಾಗಿ ಮನೆಗಾಗುತ್ತೆ ಅಂತ ಎತ್ಕೊಂಡು ಹೋಗ್ತಾ ಇದ್ದೀವಿ. ಋತು ತೋಟದ ಹತ್ರಕ್ಕೆ ಬಂದ ಸೈಕಲ್ ತೊಗೊಂಡು, ಬಾಳೆಗೊನೆ ಇಟ್ಕೊಂಡು ಹೋಗ್ತೀನಿ ಮಮ್ಮಿ ನಾನು ಅಂತಂದ. ಸೊ ನಡಿಯಪ್ಪ, ನನಗೂ ಅನುಕೂಲ ಆಗುತ್ತೆ, ಯಾಕಂದರೆ ಎರಡು ಎರಡೂ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಹಾಗೇ ಬಾಳೆಗೊನೆ ಕ್ಲೀನ್ ಮಾಡಬೇಕಾದ್ರೆ ಜೋಡಿ ಬಾಳೆಹಣ್ಣು ಸ್ವಲ್ಪ ಹಾಗೆ ಕಪ್ಪಗಾಗಿರೋದೆಲ್ಲ ಯಾವುದೂ ತಗೊಳೋದೇ ಇಲ್ಲ ಅವರು, ಎಲ್ಲ ಕಿತ್ತಾಕ್ಬಿಡ್ತಾರೆ ಗೊನೆಯಿಂದ. ಹಾಗಾಗಿ ಅದೇ ಸುಮಾರು ಒಂದು ಹತ್ತು ಹದಿನೈದು ಕೆ ಜಿಯಷ್ಟು ಕಾಯಿ ಬಾಳೆಕಾಯಿ ಸಿಕ್ತು. ಹಾಗಾಗಿ ಮನೆಗೆ ಬೇಕಾಗಿರೋದು ಯೂಸ್ ಮಾಡ್ಕೊಂಡು ಬೇಡದಿರೋದೆಲ್ಲ ಮೊಸರಿಗೆ ಹಾಕಿದ್ರಾಯ್ತು, ಅಂದರೆ ಪಕ್ಕದ ಮನೆ ನಮ್ಮ ಮೈದ್ನವ್ರ ಮನೇಲಿ ಹಸು ಇದೆಯಲ್ಲ ಅವ್ರಿಗೆ ಕೊಟ್ಟರಾಯ್ತು ಅಂತ ಎತ್ಕೊಬಿಟ್ಟು ಬರ್ತಾಯಿದ್ದು. ಹಾಗೆ ಮನೆಗೆ ಮನೇಲೂ ಹಣ್ಣು ಖಾಲಿಯಾಗಿತ್ತು. ಯಾವಾಗಲೂ ಮನೇಲಿ ಹಣ್ಣು ಇದ್ದೇ ಇರುತ್ತೆ, ಒಂದೊಂದು ಗೊನೆ ಕಡ್ದು ಹಾಕೊಳ್ತೀವಿ, ಮನೇಲಿ ಇರ್ತಾರಲ್ಲ ತಿನ್ನೋದಕ್ಕೋಸ್ಕರ. ಹಾಗೆ ಋತು ತೊಗೊಂಡು ಹೋಗ್ತಾ ಇದ್ದಾನೆ, ಅವನಿಗೆ ಎತ್ಕೊಂಡು ಹೋಗೋಕ್ಕಾಗ್ತಿಲ್ಲ, ನಿಗ್ರಾಡ್ತಿದ್ದಾನೆ ಸೈಕಲಲ್ಲಿ. ಆದರೂ ಬಿಡ್ತಾಯಿಲ್ಲ, ಹೊತ್ಕೊಂಡು ಹೋಗ್ತೀನಿ ಅಂತಂದ್ರೂ ಬಿಡ್ತಿಲ್ಲ, ನಾನು ತೊಗೊಂಡು ಹೋಗ್ತೀನಿ ತೊಗೊಂಡು ಹೋಗ್ತಾ ಇದ್ದಾನೆ. ಸಂಜೆ ಊಟಕ್ಕೆ ಚಿಲಕವರ ಬೇಳೆ ಸಾಂಬಾರು. ಇವಾಗಂತೂ ನೋಡಿದ್ದೀರ, ಯೂಶ್ವಲಿ ಹಸಿ ಕಾಳು ಸೀಸನ್ ಶುರು ಆಯಿತು ಅಂದರೆ ಇಲ್ಲ ಅವರೆಕಾಳು ಸಾಂಬಾರು, ಇಲ್ಲ ತೊಗರಿಕಾಳು ಸಾಂಬಾರು, ಇಲ್ಲ ಚಿಲಕವರ ಬೇಳೆ ಸಾಂಬಾರು ಅದೇ ಇರುತ್ತೆ. ಇವತ್ತು ನಮ್ಮನೇಲಿ ಚಿಲಕವರ ಬೇಳೆ ಸಾಂಬಾರು ಮಾಡಿದ್ದೀನಿ. ಇವತ್ತು ಸಿಂಪಲ್ಲು, ಒನ್ ಡೇ ಒನ್ ಟೈಮ್ಗೆ ಆಗೋವಷ್ಟು. ಯೂಶ್ವಲಿ ನಾನು ನೈಟ್ ಸಾಂಬಾರು ಮಾಡಲ್ಲ, ಯಾಕಂದರೆ ಮತ್ತೆ ನೆಕ್ಸ್ಟ್ ಡೇ ಅದು ತಂಗ್ಳ ಅಂತಾರೆ, ಮನೇಲಿ ತಿನ್ನಲ್ಲ, ಅದಕ್ಕೋಸ್ಕರ. ಸೊ ಇವತ್ತು ಬಿಸಿ ಮುದ್ದೆ, ಮಧ್ಯಾಹ್ನ ಮುದ್ದೆ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಮುದ್ದೆ ಮಾಡೋದಕ್ಕೋಸ್ಕರ ಸಾಂಬಾರು ಮಾಡಲೇಬೇಕಿತ್ತು. ಮುದ್ದೆ ಸಾಂಬಾರು ಮಾಡಿದ್ದೀನಿ. ಋತು ಅಯ್ಯಪ್ಪ ಸ್ವಾಮಿ ಪೂಜೆ ನಡೀತಾ ಇತ್ತು ನಮ್ಮೂರಲ್ಲಿ. ಇನ್ನೊಂದು ಬ್ಯಾಚ್ ಅವರು ಮಾಲೆ ಹಾಕಿದ್ದಾರೆ, ಅಲ್ಲಿಗೆ ಹೋದ, ಓದ್ಕೊಂಡೆಲ್ಲ ಆಯಿತು ಹೋಮ್ವರ್ಕು. ಸೊ ಇವಾಗ ಅವನಿಗೆ ಕಾಯ್ತಾ ಇದ್ದೀನಿ, ಸಾಂಬಾರು ಆಗ್ತಾ ಇದೆ.
ಘಮ ಘಮ ಅಂತಿದೆ. ನಿಜವಾಗ್ಲೂ ಒಂದು ಸೀಸನಲ್ಲಿ ಅದ್ರದ್ದು ಟೇಸ್ಟೇ ಬೇರೆ, ಸ್ಮೆಲ್ಲೇ ಬೇರೆ ಇರುತ್ತೆ. ಸೂಪರ್. ಚಿಲಕವರೆ ಬೇಳೆ ಸಾಂಬಾರಿಗೆ ಬಿಸಿ ಮುದ್ದೆ ಮಾಡಿದ್ದೀನಿ, ನೋಡ್ತಿರ್ಬೋದು. ಬಿಸಿ ಬಿಸಿ ಮುದ್ದೆ, ಸಾಂಬಾರು ಕೂಡ ಬೇಯ್ತಾ ಇದೆ. ಈಗ ಊಟ ಮಾಡಬೇಕಷ್ಟೆ. ಇದಕ್ಕೆ ಏನು ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ ಅಂತಂದರೆ ತೋರಿಸ್ತೀನಿ. ಎಸ್, ಬೆಣ್ಣೆ. ಓಕೆ, ಬೆಣ್ಣೆ ಹಾಕ್ಕೊಂಡು ಊಟ ಮಾಡ್ತಂದರೆ ಅದರದ್ದು ಫ್ಲೇವರೇ ಚೇಂಜ್ ಇರುತ್ತೆ. ನಿಜವಾಗ್ಲೂ ಬಿಸಿ ಮುದ್ದೆಗೆ ಬೆಣ್ಣೆ ಸೂಪರಾಗಿರುತ್ತೆ. ಎಸ್, ತೋರಿಸ್ತೀನಿ. ಎಸ್, ಈಗ ಮುದ್ದೆ ಮತ್ತು ಬೆಣ್ಣೆ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಸಾಂಬಾರು ಬಿಟ್ಟ ಅಂದರೆ ಹೆಂಗಿರುತ್ತೆ ಅಂದರೆ ನೋಡಿ, ಇವಾಗ ಮುದ್ದೆ ಎಲ್ಲ ಮೆಲ್ ಸಾರಿ ಬೆಣ್ಣೆ ಎಲ್ಲ ಮೆಲ್ಟ್ ಆಗಿಬಿಡುತ್ತೆ. ಬೇಕು ಅಂದರೆ ಬೇಳೆನ ಕೊಳಿ ಸಖತ್ತಾಗಿರುತ್ತೆ ನೋಡಿ, ಯಾವ ಥರ ಮೆಲ್ಟಾಯಿತು. ನಿಜವಾಗ್ಲೂ ಈಗ ಒಂಥರ ಮಟನ್ ಸಾಂಬಾರು ತಿಂತ ಥರ. ನನಗಂತೂ ಬಾಯಲ್ಲಿ ನೀರು ಬರ್ತಾಯಿದೆ. ಬಿಸಿ ಮುದ್ದೆ ಹಿಂಗೆ ಮುದ್ದೆನ ಹತ್ಕೊಂಡ್ಬಿಟ್ಟು ಬೆಣ್ಣೆ ಒಳಗೆ ಅದರ ಫ್ಲೇವರೇ ಒಂಥರ ಡಿಫ್ರೆಂಟ್. ಆ ಬೆಣ್ಣೆಗೂ ಬಿಸಿ ಸಾಂಬಾರಿಗೂ ಬಿಸಿ ಮುದ್ದೆಗೂ ಒಂಥರ ಮಟನ್ ಸಾಂಬಾರು ತಿಂದಷ್ಟು ಫೀಲ್ ಆಗುತ್ತೆ. ದೇವರು ಏನು ಅದು ಶಕ್ತಿ ಇಟ್ಬಿಟ್ಟಿದ್ದಾನೆ ಅನಿಸುತ್ತೆ ಕೆಲವೊಂದೊಂದು ವಸ್ತುಗಳಲ್ಲಿ. ಎಷ್ಟೇ ಇದ್ದರೂ ಕೆಲವೊಂದು ತೃಪ್ತಿ ಅನ್ಸೋದಿಲ್ಲ, ಕೆಲವೊಂದು ಸಿಂಪಲ್ ಅನ್ಸಿದ್ರು ಎಷ್ಟು ಇಷ್ಟ ಆಗುತ್ತಲ್ವ. ಎಸ್, ಊಟ ಮಾಡಾದಮೇಲೆ ಸಿಗ್ತೀನಿ. ಎಸ್, ಅಯ್ಯಪ್ಪ ಸ್ವಾಮಿ ಪ್ರಸಾದ ಋತು ಹೋಗಿದ್ದ ದೇವಸ್ಥಾನ ಹತ್ರ ಇಸ್ಕೊಂಡ್ಬಿಟ್ಟು ಬಂದಿದ್ದಾನೆ. ಚೆನ್ನಾಗಿರುತ್ತಾ?
ಹ್ಞೂ
ತಿನ್ನೋಡು.
ಹ್ಞೂ
ದಿವಸ ಹೋಗ್ತಾನೆ ಪೂಜೆ ಟೈಮಿಗೆ ಕರೆಕ್ಟಾಗಿ ಹೋಮ್ವರ್ಕ್ ಎಲ್ಲ ಮುಗಿಸಿ. ನಂಗೊಂದು ತುತ್ತು ಕೊಡು. ಹೌದಾ? ಹಣ್ಣು ಎಲ್ಲ ಥರದ ಹಣ್ಣು ಹಾಕಿದ್ದಾರೆ. ಆಮೇಲೆ ಡ್ರೈ ಫ್ರೂಟ್ಸ್ ಅಲ್ವಾ? ಹ್ಞೂ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಮತ್ತು ಹಣ್ಣುಗಳು, ಸೇಬು, ಪಪ್ಪಾಯ, ಕಿತ್ತಳೆಹಣ್ಣು ಎಲ್ಲ ಥರದ್ದು ಮಿಕ್ಸ್ ಮಾಡಿದ್ದಾರೆ ಅದಕ್ಕೆ ಹಣ್ಣು.
ಹ್ಞೂ ಬಾದಾಮಿ, ಗೋಡಂಬಿ ಎಲ್ಲ ಹಾಕು.
ಆಮೇಲೆ ಸಕ್ ಕಲ್ಲು ಸಕ್ಕರೆ ಹಾಕಿದ್ದಾರೆ.
ಕೊಸಕ್ಕರೆ ಹಾಕಿಲ್ಲ.
ಹ್ಞೂ, ಒಂದೊಂದು ಸಿಗ್ತಿದೆ ನೋಡು, ಸ್ವೀಟ್ ಸ್ವೀಟ್ ಕಲ್ ಕರ ಕರ ಅಂತಲ್ಲ, ಅದು ಕಲ್ಲು ಸಕ್ಕರೆ.
ಹ್ಞೂ
ಮತ್ತು ಅವಲಕ್ಕಿ ಸಕ್ಕರೆ ಹಾಕಿ ಕಾಯಿ ತುರಿ ಹಾಕಿ ಅವಲಕ್ಕಿ ಸ್ವೀಟ್ ಅವಲಕ್ಕಿ ಮಾಡಿ ಅದಕ್ಕೆ ಇದು ಪಂಚಾಮೃತ ಥರ ಮಾಡಿದ್ದಾರೆ. ಚೆನ್ನಾಗಿದೆ, ತುಂಬ ಟೇಸ್ಟ್ ಚೆನ್ನಾಗಿದೆ. ಮೋಸ್ಟ್ಲಿ ಇದು ಮತ್ತೆ ಜೇನುತುಪ್ಪನೇನೋ ಹಾಕ್ಬೋದು, ಹಾಕಿರ್ಬೋದೇನೋ.
ಹ್ಮ್ ಹ್ಮ್
ಹೌದಾ, ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ. ಗೈಸ್, ಋತುನು ಬಂದ, ಅವನಿಗೂ ಕೂಡ ಊಟ ಮಾಡಿಸಿ ಮಲಗ್ತೀವಿ.
ನಾನು ಮಾಡಿದಪ್ಪ, ನಾನಲ್ಲಪ್ಪ, ಜೇನುತುಪ್ಪ ಹಾಕ್ತಿಸಪ್ಪ.
ಹೌದಾ, ಓಕೆ ಗೈಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. ಇವತ್ತು ತುಂಬ ಕೆಲಸ, ಬಾಳೆಗೊನೆ ಎಲ್ಲ ಒತ್ತಿದ್ದೀವಿ. ಸೊ ಫುಲ್ ಟಯರ್ಡು. ಮನೆಗೆ ಬಂದು ಮನೇಲೂ ಕೆಲಸ, ಋತುಗೆ ಓದ್ಕೊಡೋದು, ಮನೆ ಅಡುಗೆ. ಸೊ ಒಂಥರ ಒಂದೊಂದು ದಿವಸ ಒಂದೊಂದು ಥರ ಹೋಗುತ್ತೆ, ಒಂದೇ ಒಂದೇ ಥರ ಇರಲ್ಲ ಹಳ್ಳಿ ಲೈಫು. ಒಂದೊಂದು ದಿವಸ ಒಂದೊಂದು ದಿವಸ ಅಂದರೆ ಒಂದೊಂದು ಕೆಲಸ ಒಂದೊಂದು ದಿವಸ ಇರುತ್ತೆ. ಸೊ ಹಾಗಾಗಿ ನಾಳೆ ಯಾವ ಕೆಲಸ ಶುರು ಆಗುತ್ತೆ, ಹೇಗಿರುತ್ತೆ ನನ್ನ ಹತ್ರ ಗೊತ್ತಿರಲ್ಲ. ಬಟ್ ಆದಷ್ಟು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ನಾಳೆ ಏನು ಮಾಡಬೇಕು ಏನು ಮಾಡಬೇಕು ಅಂತ. ಬಟ್ ಆದಷ್ಟು ಚೇಂಜ್ ಆಗ್ತಾನೆ ಇರುತ್ತೆ. ಓಕೆ ಗೈಸ್, ಈ ವಿಡಿಯೋನಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಕೊನೆವರೆಗೂ ವಾಚ್ ಮಾಡಿ. ಇವಾಗ ಸೀಸನ್ನು ಅವರೆಕಾಳು ಸೀಸನ್ ಆಗಿರೋದ್ರಿಂದ ಎಲ್ಲರ ಮನೇಲೂ ಒಂದೇ ಥರ ಇರುತ್ತೆ ಸಾಂಬಾರು. ಇಲ್ಲ ಅವರೆಕಾಳು ಸಾಂಬಾರು, ಇಲ್ಲ ತೊಗರಿಕಾಳು ಸಾಂಬಾರು, ಇಲ್ಲ ಚಿಲಕವರೆ ಬೇಳೆ ಸಾಂಬಾರು, ಆ ಥರ ಇರುತ್ತೆ. ಎಲ್ಲರೂ ಖುಷಿ ಖುಷಿಯಾಗಿರಿ, ನೆಮ್ಮದಿಯಾಗಿ ಊಟ ಮಾಡಿ, ನಿದ್ರೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you, bye.